ಚಿನ್ನದ ಒಡವೆಗಳೇತಕ್ಕೆ ಅಮ್ಮ, ತೊಂದರೆ ಕೊಡುವುದು ಬೇಡಮ್ಮ. ಬಣ್ಣದ ಬಟ್ಟೆಗಳೇತಕ್ಕೆ ಅಮ್ಮ, ಮಣ್ಣಿನೊಳಾಡಲು ಬಿಡವಮ್ಮ. ಚಂದಕ್ಕೆ ಚಂದಕ್ಕೆ ಅನ್ನುವೆಯಮ್ಮ, ಚಂದವು ಯಾರಿಗೆ ಹೇಳಮ್ಮ. ನೋಡುವರಿಗೆ ಚಂದವ್ವ ನಂದ, ಆಡುವ ಎನಗಿದು ಬಲು ಬಂಧ, ಆಡುವ ಎನಗಿದು ಬಲು ಬಂಧ. ನಮಸ್ತೆ ಎಲ್ಲರಿಗೂ. ಕಳೆದ ವಿಡಿಯೋದಲ್ಲಿ FLN ಆ್ಯಕ್ಟಿವಿಟಿಗೆ ಸಂಬಂಧಿಸಿದಂತೆ ಕಲಿಕಾ ಫಲ 1 ಮತ್ತು 2 ಮೌಖಿಕ ಏನು ಬುನಾದಿ ಸಾಕ್ಷರತೆಗೆ ಸಂಬಂಧಿಸಿದ ಮೌಖಿಕ ಕಲಿಕಾ ಫಲಗಳಿವೆ, ಅವುಗಳಲ್ಲಿ ಯಾವ ರೀತಿ ಆ್ಯಕ್ಟಿವಿಟಿಗಳನ್ನು ರಚಿಸ್ಕೋಬಹುದು, ಅದೇ ರೀತಿಯಾಗಿ ಆ ಎರಡು ಆ್ಯಕ್ಟಿವಿಟಿಗಳ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನು ಮಾಡ್ಕೋಬಹುದು ಅಂತ ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಮುಂದಿನ ಎರಡು ಕಲಿಕಾ ಫಲಗಳನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮೂರನೇ ಕಲಿಕಾ ಫಲ ಏನು ಹೇಳುತ್ತೆ, ಇದು ಕೂಡ ಮೌಖಿಕಕ್ಕೆ ಸಂಬಂಧಿಸಿದ್ದೇ ಆಗಿದೆ. ಹಾಡುಗಳು ಅಥವಾ ಕವನಗಳನ್ನು ಪಠಿಸುವರು. ಈ ಒಂದು ಕಲಿಕಾ ಫಲಕ್ಕೆ ಸಂಬಂಧಿಸಿದಂತೆ ನಾವು ಯಾವ ರೀತಿಯಾಗಿ ಸರಳವಾದ ಚಟುವಟಿಕೆಗಳನ್ನು ಮಕ್ಕಳ ಕೈಯಿಂದ ಮಾಡಿಸ್ಬೋದು ನೋಡಿ. ಮೊದಲನೇದಾಗಿ ಹಾಡಿನ ಒಂದು ಸಾಲು ಕೊಟ್ಟು ಅವುಗಳನ್ನು ಪೂರ್ತಿ ಮಾಡಲಿಕ್ಕೆ ಅವರನ್ನು ಕೇಳ್ಬೋದು. ಎರಡನೇದಾಗಿ ಮಕ್ಕಳಿಗೆ ಗೊತ್ತಿರುವ ಹಾಡು ಅಥವಾ ಕವನಗಳನ್ನು ಹೇಳಿಸೋದು. ಇಲ್ಲಿ ಒಂದನ್ನು ನಾವು ನೆನ್ಪಿಟ್ಕೋಬೇಕು. ಏನಪ್ಪ ಅಂದರೆ ನೋಡಿ, ಇಲ್ಲಿ ಆ್ಯಕ್ಷನ್ ಪ್ಲ್ಯಾನ್ ಬರ್ಕೊಂಡಾಗ ಕನಿಷ್ಠ ಪ್ರಾಥಮಿಕ ಪ್ರಾವೀಣ್ಯತೆ ಅಂತ ಕೊಟ್ಕೊಂಡಿದ್ವಲ್ಲ, ಇಲ್ಲಿ ಕನಿಷ್ಠ ಹಂತದಲ್ಲಿರುವ ಮಕ್ಕಳು ಏನು ಮಾಡ್ತಾರೆ, ಅವರಿಗೆ ಹಾಡು ಗೊತ್ತಿರುತ್ತೆ, ಆದರೆ ಹೇಳಲಿಕ್ಕೆ ಹಿಂಜರಿತಾರೆ. ಪ್ರಾಥಮಿಕ ಹಂತದಲ್ಲಿರುವ ಮಕ್ಕಳು ಹಾಡುಗಳನ್ನು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪಠಿಸ್ತಾರೆ. ಹಾಗಾಗಿ ನಾವು ಮಕ್ಕಳು ಯಾವ ಹಂತದಲ್ಲಿದ್ದಾರೆ ಅಂತ ನೋಡಿಕೊಂಡು, ಒಂದು ವೇಳೆ ಮಕ್ಕಳು ಇನ್ನೂ ಕನಿಷ್ಠ ಹಂತದಲ್ಲೇ ಇದ್ದಾರೆ, ಅವರಿಗೆ ಹಾಡು ಹೇಳು ಅಂದರೆ ಇಲ್ಲ, ಅವ್ರು ಹೇಳಕ್ಕೆ ಹಿಂಜರಿತಾ ಇದ್ದಾರೆ ಅಂದರೆ ನನ್ನ ಜೊತೆಗೆ ಹಾಡು, ಅಥವಾ ಮಕ್ಕಳನ್ನು ಕೂಡಿಸಿ ಅವ್ರ ಜೊತೆ ಇನ್ನೊಬ್ಬರನ್ನು, ಓಕೆ ನಿನ್ನ ಗೆಳೆಯನೊಂದಿಗೆ ಹಾಡು, ನಿನ್ನ ಗೆಳತಿಯೊಂದಿಗೆ ಹಾಡು, ಈ ರೀತಿಯಾಗಿ ಅವರನ್ನು ಪ್ರೇರೇಪಿಸ್ಬೋದು. ಅದೇ ರೀತಿಯಾಗಿ ಮಕ್ಕಳಿಗೆ ಒಂದು ಹೋಮ್ವರ್ಕ್ ಕೊಡ್ಬೋದು. ಯಾವ ಥರ, ಯಾವ್ಯಾವ ಹಾಡು ಗೊತ್ತಿದೆ ಅಥವಾ ನಿಮ್ಮ ತಂದೆ ತಾಯಿಗೆ ಯಾವ ಹಾಡು ಗೊತ್ತಿದೆ ಅದನ್ನೆಲ್ಲ ಸಂಗ್ರಹಿಸ್ಕೊಂಡು ಬರ್ತೀಯಾ ಅಂತ ಆ ಒಂದು ಹೋಮ್ವರ್ಕನ್ನು ಕೊಡ್ಬೋದು. ಆಗ ಅದೇ ರೀತಿಯಾಗಿ ಮಕ್ಕಳಿಗೆ ಹಾಡನ್ನು ಹಾಡಲಿಕ್ಕೆ ಅವಕಾಶ ಕಲ್ಪಿಸೋದು. ಅದೇ ಮೊದಲೇ ಹೇಳಿದಾಗೆ ಅವರು ಒಬ್ಬರೇ ಹಾಡು ಹೇಳೋಕ್ಕೆ ಅವ್ರು ಮುಂದೆ ಬರ್ತಿಲ್ಲ ಅಂತಾದರೆ ಅವರ ಒಂದು ಗುಂಪಲ್ಲಿ ನಿಲ್ಲಿಸಿ ಕೂಡ ನಾವು ಅವ್ರು ಹಾಡು ಹೇಳು ಅಂತ ಪ್ರೇರೇಪಿಸ್ಬೋದು. ಮುಂದುವರೆದ ಕಲಿಕಾ ಫಲ ನೋಡಿ, ಇದು ಕೂಡ ಮೌಖಿಕಕ್ಕೆ ಸಂಬಂಧಿಸಿದ ಆಗಿದೆ. ನಾಲ್ಕನೇ ಕಲಿಕಾ ಫಲ, ಕಥೆಗಳು, ಕವಿತೆಗಳು, ಮುದ್ರಣ ಇತ್ಯಾದಿಗಳಲ್ಲಿ ಕಂಡುಬರುವ ಪರಿಚಿತ ಪದಗಳನ್ನು ಪುನರಾವರ್ತಿಸುವರು. ಇದರಲ್ಲಿ ಯಾವ್ಯಾವ ಆ್ಯಕ್ಟಿವಿಟಿ ಮಾಡ್ಕೋಬೋದು? ಸರಳ ಸಂಭಾಷಣೆ ಕಾರ್ಡ್ ನೀಡಿ ಪರಿಚಿತ ಪದಗಳನ್ನು ಕಂಡುಹಿಡಿಯಲು ಹೇಳುವುದು. ಅದೇ ಒಂದು ಕಾರ್ಡನ್ನು ಕೊಟ್ಟು ಅಥವಾ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟು ಇದರಲ್ಲಿ ನಿನಗೆ ಯಾವ್ಯಾವ ಪದ ಗೊತ್ತಿದೆ ಅಂತ ಕೇಳ್ಬೋದು.
ಅದೇ ರೀತಿಯಾಗಿ ಚಿತ್ರ ಸಹಿತ ಕಥೆ ಪುಸ್ತಕ ನೀಡಿ ಪರಿಚಿತ ಪದಗಳನ್ನು ಗುರುತಿಸುವಂತೆ ಹೇಳುವುದು. ಮತ್ತು ಆಡಿಯೋ ಕೇಳಿಸಿ ಪರಿಚಿತ ಪದಗಳನ್ನು ಗುರುತಿಸಲು ಹೇಳುವುದು. ಒಂದು ಆಡಿಯೋ ಪ್ಲೇ ಮಾಡಿ ನಿನಗೆ ಅದರಲ್ಲಿ ಯಾವ್ಯಾವ ಪದ ಗೊತ್ತಿದೆ ಅಂತ ಕೇಳ್ಬೋದು. ಅದೇ ರೀತಿಯಾಗಿ ಪದಗಳನ್ನು ಬರೆದು ಅಭ್ಯಾಸ ಮಾಡುವುದು. ಇಲ್ಲಿ ಬರೆದು ಅಭ್ಯಾಸ ಮಾಡಿ ಗೊತ್ತಿದ್ದರೆ ಅಥವಾ ಅಕ್ಷರಗಳನ್ನು ಬರೆದು ಗೊತ್ತಿದ್ದರೆ ಅವರಿಗೆ ಅಲ್ಲಿ ಪದಗಳನ್ನು ಗುರುತಿಸೋದಕ್ಕೆ ಸುಲಭವಾಗ್ತಿದೆ. ಹಾಗಾಗಿ ನಾವು ಪದಗಳನ್ನು ಬರೀಲಿಕ್ಕೂ ಕೂಡ ಇಲ್ಲಿ ಕೊಡಬೇಕು. ಆಡಿಯೋ ವಿಡಿಯೋ ಮೂಲಕ ಕಥೆ ಕವಿತೆಗಳನ್ನು ಕೇಳಿಸುವುದು, ಇದು ಹೆಚ್ಚಿಗೆ ಇಫೆಕ್ಟಿವ್ ಆಗುತ್ತೆ. ಆಡಿಯೋ ವಿಡಿಯೋ ಏನಿದೆ ಹೆಚ್ಚಿಗೆ ಇಫೆಕ್ಟಿವ್ ಆಗುತ್ತೆ. ಇದ್ರ ಮೂಲಕ ಕಥೆ ಇರಲಿ ಕವಿತೆಗಳನ್ನು ಕೇಳಿಸಿದರೆ ಅವರು ಆಡಿಯೋ ಕೇಳಿಸಿದ್ರು ಕೂಡ ಇಂಟ್ರೆಸ್ಟಿಂದ ಕೇಳ್ತಾರೆ. ಅದೇ ರೀತಿ ವಿಡಿಯೋ ಹಾಕಿದರೂ ಕೂಡ ಇಂಟ್ರೆಸ್ಟಿಂದ ನೋಡ್ತಾರೆ ಅವರು. ಇದು ಲಭ್ಯ ಇದ್ದರೆ, ಆಡಿಯೋ ವಿಡಿಯೋ ಲಭ್ಯ ಇದ್ದರೆ ಇದನ್ನು ನಾವು ತರಗತಿಯಲ್ಲಿ ಬಳಸ್ಕೋಬೋದು.
ಈ ರೀತಿಯಾಗಿ ಯಾವ್ಯಾವ ದಿನ ಯಾವ್ಯಾವ ಕಲಿಕಾ ಫಲ ಮಾಡ್ಕೊಳ್ಳೋದು ಅಂತ ಪ್ಲ್ಯಾನ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಮುಂದಿನ ಒಂದು ಕಲಿಕಾ ಫಲಗಳ ಚಟುವಟಿಕೆಗಳನ್ನು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching.